Do you remember how you held me? And do you see you got me falling in more times than I can get out?
Hello ಸ್ನೇಹಿತರೆ, welcome back to my channel. ನಾನು ಚೈತ್ರ. ಇವತ್ತು ನಾನು ನೋಡಿ ಹೇಗೆ ರೆಡಿ ಆಗಿದ್ದೀನಿ. ಗೆಸ್ ಮಾಡಿ ನಾನು ಎಲ್ಲಿದ್ದೀನಿ ಅಂತ. ನನ್ನ ಲೈವ್ ನೋಡಿದರೆ ಗೊತ್ತಿರುತ್ತೆ. ನಾನು ನನ್ನ cousin ಮದುವೆಯಲ್ಲಿದ್ದೀನಿ. ನಿನ್ನೆ reception ಇತ್ತು, ಇವತ್ತು dhare ಇದೆ. ಬಟ್ ನಿನ್ನೆನೇ ಶುರು ಮಾಡಬೇಕಿತ್ತು vlog, ನೆನ್ನೆ ಮಾಡೋಕ್ಕಾಗಲಿಲ್ಲ. ನಿನ್ನೆನೂ ಒಂದು ವಿಡಿಯೋ ಮಾಡ್ತಾ ಇದ್ದೆ, ಅಂದರೆ make up ವಿಡಿಯೋ. ಅದನ್ನು ನಿಮಗೆ ಸಪ್ರೇಟಾಗಿ ತೋರಿಸ್ತೀನಿ, ಇದರಲ್ಲಿ ಕ್ಲಬ್ ಮಾಡೋದಿಲ್ಲ. ತುಂಬ ಲೆಂತಿ ಇದೆ ಅದು. ಬ್ರೈಡಲ್ make up ಹೇಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಅದಕ್ಕೆ ಅದನ್ನು ರೆಕಾರ್ಡ್ ಮಾಡಿಬಿಟ್ಟು ನಾನು make up ಮಾಡಿಕೊಂಡು ರೆಡಿ ಆಗೋದು ಲೇಟ್ ಆಯಿತು. ಅದಕ್ಕೆ ನಿನ್ನೆ vlog ನ ಶುರು ಮಾಡಿಲ್ಲ. ನಿನ್ನೆದು ಇವತ್ತೊಂದು ಎರಡು ಸೇರಿ ನಿಮ್ಗೆ ಇವತ್ತು ನಾನು ತೋರಿಸ್ತೀನಿ. ಅದ್ರ ಮುಂಚೆ ಈ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ ಬರೋದಕ್ಕೆ ನಿಮಗೆ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಈಗ dhare ಮುಗೀತು. dhare ಮುಗಿದ್ಮೇಲೆ ಸ್ವಲ್ಪ ಫ್ರೀ ಆಯಿತು. ಇನ್ನು ಬೇರೆ ಶಾಸ್ತ್ರ ಸ್ಟಾರ್ಟ್ ಆಗೋ ಮುಂಚೆ ನಾನು ಸ್ವಲ್ಪ ಫೋಟೋ ಸೆಷನ್ ಮಾಡೋಣ ನಮ್ಮದು ನನ್ನ ಮಗಳದು ಅಂತ ಹೊರಗಡೆ ಬಂದಿದ್ದೀನಿ. ಚ ಚೌಲ್ಟ್ರಿ ಯಾವುದು ತೋರಿಸ್ತೀನಿ ಬನ್ನಿ. Ramanagar ಪ್ಯಾಲೇಸ್.
Go back.
ಚೌಲ್ಟ್ರಿ ನೋಡಿದ್ರಲ್ವಾ, ಇದೇ ಚೌಲ್ಟ್ರಿ. ನಾನು ಆಚೆ ಬಂದಿದ್ದೀನಿ, ಒಳಗಡೆ ತುಂಬ ಗಲಾಟೆ, ತುಂಬ ಓಲ್ಗದ ಶಬ್ದ ಅಂತ. ಇಲ್ಲಿ ನೋಡಿ ಎಲ್ಲರೂ ಫೋಟೋ ಸೆಷನ್ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ನೋಡಿ ಜೀಪಲ್ಲಿ ಹತ್ಕೋತಿದಾರೆಲ್ಲ.
ನಮ್ಮಲ್ಲಿ ಸ್ವಲ್ಪ ಫ್ರೀ ಸಿಕ್ಕಿದಾಗ ಹೀಗೆ ನೋಡಿದ್ರ ಪೇಟ ಕಟ್ಕೊಂಡಿದ್ದಾರೆ ಎಲ್ಲಾರು, ಹೆಂಗಸರು ಕೂಡ ಕಟ್ಟಿದ್ದಾರೆ. ಹೆಂಗಸರು ಗಂಡಸರು ಎಲ್ಲರೂ ಪೇಟೆ ಕ ಪೇಟನ ಕಟ್ಕೊಂಡು ಫ್ಯಾಷನ್ಗೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಈಗ ನಾನು ನೆನ್ನೆ reception ಗೆ ನಾನು ಹೇಗೆ ರೆಡಿಯಾಗಿದ್ದೆ, ಏನೆಲ್ಲ ಆಯಿತು reception ನಲ್ಲಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದನ್ನು ಹೇಳೋದು ಮರ್ತೆ, reception ಮುಂಚೆದು ಸ್ವಲ್ಪ ವಿಡಿಯೋಸ್ ಇದೆ. ಅಂದರೆ ಮನೆಯಿಂದ ಹೊರಟಿದ್ದು, ಇಲ್ಲಿ ಬಂದಮೇಲೆ ವಿಳೆದೆಲೆ ಶಾಸ್ತ್ರ ಅಂದರೆ engagement ಥರ ಮೊದಲು ತುಂಬೋ ಶಾಸ್ತ್ರ, ಅದಾದಮೇಲೆ reception, ಅದಾದಮೇಲೆ ಹಳದಿ ಶಾಸ್ತ್ರ, ಅದಾದಮೇಲೆ ಇವತ್ತಿನದ್ದು dhare. ಸೊ ಎಲ್ಲದ್ರದ್ದು ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಇದೆ, ಅದನ್ನು ತೋರಿಸ್ತೀನಿ. ಮೊದಲಿಗೆ ಮನೆಯಿಂದ ಹೊರಟಾಗ ಒಂದು ಕ್ಲಿಪ್ಪಿಂಗ್ ಇದೆ, ಮೊದಲು ತುಂಬೋದು ಒಂದು ಕ್ಲಿಪ್ಪಿಂಗ್ ಇದೆ, reception ನಲ್ಲಿ ನಾನು ನನ್ನ ಮಗಳು ಹೇಗೆ ಕಾಣ್ತಾ ಇದ್ವಿ ಅದ್ರ ಕ್ಲಿಪ್ಪಿಂಗ್ ಇದೆ, ಅದಾದಮೇಲೆ ಹಳದಿ ಶಾಸ್ತ್ರದ ಒಂದು ಕ್ಲಿಪ್ಪಿಂಗ್ ಇದೆ, ಅದಾದಮೇಲೆ ಇವತ್ತು ಧಾರೆದು, ಅದನ್ನು ಆಮೇಲೆ ತೋರಿಸ್ತೀನಿ.
Trying so hard not to keep you, to keep you. Trying so hard not to keep you, to keep you. How long do I got to keep you, to keep you? Trying so hard not to keep you, to keep you. How long do I got to keep you, to keep you? Do you remember how you held me then? Now you got me reaching out, out. Yeah, and do you see you got me falling in more times than I can get out, out. Down in the deep of my mind, I call for you and you're always inside. Down in the deep of my mind, how long do I got to keep you, to keep you? Down in the deep of my mind, I call for you and you're always inside. Down in the deep of my mind, trying so hard not to keep you, to keep you.
ಹೇಗೆ ಕಾಣ್ತಾ ಇದ್ವಿ reception ಅಲ್ಲಿ ನಾನು ನನ್ನ ಮಗಳು ತಿಳಿಸಿ ನನಗೆ ನನ್ನ ಮಗಳ dress ಹೇಗಿತ್ತು ಅಂತ. ನಂದು ನನ್ನ ಮಗಳದು ಇಬ್ಬರದು ಮ್ಯಾಚಿಂಗ್ ಮ್ಯಾಚಿಂಗ್. ತುಂಬ ನನ್ಗೆ ಬೇಕು ಅಂತಾನೆ ಆ ಥರ ಹೊಲಿಸಿದ್ದು ನಾನು. ನನ್ನ ಗೌನ ನಾನು ತಗೊಂಡಿದ್ದೆ, ಬಟ್ ಅದೇ ಕಲರ್ ಸಿಕ್ಕಿರ್ಲಿಲ್ಲ ಅಂತ ಕ್ಲಾತ್ ತಗೊಂಡು ಹೊಲಿಸಿದ್ದು. ಇಬ್ಬರದು ಮ್ಯಾಚಿಂಗ್ ಇರಬೇಕು ಅಂತ. ನನಗಂತೂ ತುಂಬಾನೇ ಇಷ್ಟ ಆಗೋಯ್ತು ಆ dress. ಪ್ರಿನ್ಸಸ್ ಥರ ಕಾಣ್ತಿದ್ಲಲ್ವ ನನ್ನ ಮಗಳು. ಜಾಸ್ತಿ ತೆಗಿಯೋಕ್ಕಾಗಲಿಲ್ಲ ನಿನ್ನೆ ವಿಡಿಯೋ, ಯಾಕೆ ಅಂದರೆ ಹೇಳಿದ್ನಲ್ಲ ಮೇಕಪ್ ವಿಡಿಯೋನ ನಾನು ರೆಕಾರ್ಡ್ ಮಾಡ್ತಾ ಇರ್ಬೇಕಾದ್ರೆ ನನ್ನ ಫೋನ್ ಫುಲ್ ಆಫ್ ಆಗೋಯ್ತು. ನಮ್ಮ ಮನೆಯವ್ರ ಫೋನಲ್ಲಿ ಎಷ್ಟಾಯ್ತೋ ಅಷ್ಟನ್ನು ಮಾತ್ರ ತೆಗ್ದೆ, ತುಂಬ ಟೈಮ್ ಆಗೋಗಿತ್ತು, ಏನು ತೆಗಿಯೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಫ್ರೀ ಮಾಡಿಕೊಂಡು ಶುರು ಮಾಡೋಣ ಅಂತ ಬಂದಿದ್ದೀನಿ. ಈಗ dhare ದಿನ ನಾನು ನನ್ನ ಮಗಳು ಹೇಗೆ ಕಾಣ್ತಾ ಇದ್ದೀವಿ ಈಗ ನೋಡಿ.
And do you see you got me falling in more times than I can get out? Out. Down in the deep of my mind, I crawl for you and you're always inside. Down in the deep of my mind, how long do I got to keep you, to keep you? Down in the deep of my mind, I crawl for you and you're always inside. Down in the deep of my mind, trying so hard not to keep you, to keep you. Trying so hard not to keep you, to keep you. How long do I got to keep you, to keep you?
ಅಲ್ಲಿ ನೋಡಿ, ನನ್ನ ಮಗಳ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ನನ್ನ ಮಗಳನ್ನ ನೋಡಿದ್ರೆ ತುಂಬಾ ಪ್ರೀತಿ ಎಲ್ಲಾರ್ಗು. ನನ್ನ cousin ಅಂತೂ ಅವಳು ಹಾಗೆ ರೆಡಿ ಮಾಡಬೇಕು ಅಂತ ಮೂರು ತಿಂಗಳ ಮುಂಚೆನೆ ಪ್ಲಾನ್ ಮಾಡಿದ್ವಿ. ಅದಕ್ಕೆ ಪ್ಲಾನ್ ಮಾಡಿ ಲಂಗ ಬ್ಲೌಸ್ ತಗೊಂಡು ಆ ಸೆಟ್ ಡಾಬು ಇಲ್ಲಿ ನೋಡಿ, ಅದನ್ನ ಹಾಕೊಂಡೇ ಇಲ್ಲ, ತೆಗೆದು ಕೊಟ್ಬಿಟ್ಲು ನಂಗೆ ಚುಚ್ತಾ ಇದೆ ಅಂತ. ಈಗ ಜಡೇನೂ ಅಷ್ಟೇನೆ, ಎರಡು ನಿಮಿಷ ಅದನ್ನು ಬಿಚ್ಚಿಬಿಡ್ತಾಳೆ. ನನ್ನ cousin ಗೆ ತುಂಬಾ ಆಸೆ, ಅದ್ರೊಳಗೆ ಗಂಡು ಮಗು ಆಗ್ಬಿಟ್ಟಿದೆ. ಎಲ್ಲಾನು ರೆಡಿ ಮಾಡಿ ಈಗ ಫೋಟೋಗಳು ತೆಗಿತಾ ಇದ್ದೀವಿ. ಈಗ ಮುಂದೆ ಏನೇನಾಗುತ್ತೆ ಅಂತ ಆದಷ್ಟು ರೆಕಾರ್ಡ್ ಮಾಡಿ ತೋರಿಸ್ತೀನಿ. ನೆನ್ನೆ ಊಟದ್ದು ಏನೂ ಮಾಡೋದಕ್ಕಾಗ್ಲಿಲ್ಲ, ಎಲ್ಲಾರು ರಿಲೇಟಿವ್ಸ್ ತುಂಬಾ ಇದ್ರು, ಎಲ್ಲಾರ್ಗು ಮಾತಾಡ್ಸೋದೇ ಆಯ್ತು. ಈಗಲೂ ಅಷ್ಟೇ, ಒಳಗಡೆ ಹೋದ್ರೆ ಫುಲ್ ಬ್ಯುಸಿ ಆಗ್ಬಿಡ್ತೀನಿ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಇಲ್ಲೇ ತೆಗೆದ್ಬಿಡೋಣ, ಇಲ್ಲೇ ಮಾತಾಡ್ಬಿಡೋಣ ಅಂತ ಇಲ್ಲಿ ಬಂದಿದ್ದೀನಿ. ಆ, ಮುಂದೆ ಏನೇನಾಗುತ್ತೆ ಯಾವ್ದಷ್ಟು ತೆಗೆದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಓಕೆ, ಈಗಲೇ ಹೇಳ್ಬಿಡ್ತೀನಿ, ಯಾರಾದ್ರೂ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದೆ ಅಂತ ನನಗೆ ಗೊತ್ತು, ಲೈಕ್ ಮಾಡಿ, ಹಾಗೆ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. ಬಟ್ ಇನ್ನ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಲಾಸ್ಟಲ್ಲಿ ನಾನು ಹೇಳೋಕ್ಕಾಗುತ್ತೋ ಇಲ್ವೋ, ಅದಕ್ಕೆ ಎಲ್ಲಾನು ಈಗಲೇ ಹೇಳ್ಬಿಟ್ಟಿದ್ದೀನಿ. ಸಿ ಓಕೆನಾ? ಬಾಯ್.